ಕಿಚ್ಚ ಸುದೀಪ್ ಅವರು, ಅವ್ರ ಸಿನಿಮಾ ಕೆರಿಯರ್ ನಮ್ಗೆ ಗೊತ್ತು.
ಹೌದು.
ರಾಜಕೀಯ ಭವಿಷ್ಯ, ಅವ್ರಿಗೆ ರಾಜಕೀಯಕ್ಕೆ ಹೋಗುವಂತಹ ಯೋಗ ಇದೆಯಾ?
ಯೋಗ. ಹಾಂ.
ಹೋದ್ರೆ ಗೆಲ್ತಾರ?
ಹ್ಞೂ.
ಯಾವ ಪಾರ್ಟಿಯಿಂದ ಹೋಗ್ಬೋದು ಅಂತ ನಾನೇ ಹೇಳ್ಬಿಡ್ತೀನಿ. ಬಿಜೆಪಿ, ಕಾಂಗ್ರೆಸ್, JDS ಮೂರಲ್ಲಿ ಯಾವ್ದ್ರಿಂದ ಹೋಗ್ಬೋದು?
ಯಾ ಯಾ ಅದೇ ಮೂರಕ್ಕೂ ಮೂರಕ್ಕೆ ಪ್ರಶ್ನೆ ಕೇಳಬೇಕಾಗತ್ತೆ.
ಓಕೆ, ರಾಜಕೀಯಕ್ಕೆ ಹೋಗ್ತಾರ ಹೋದ್ರೆ?
ಹಾಂ, ರಾಜಕೀಯಕ್ಕೆ ಹೋಗ್ತಾರಾ ಅಂತ ನೋಡೋಣಲ್ವಾ, ಬೆಟರ್ ಅದು.
ಹಾ, ಓಕೆ, ಹಾ, ಹ್ಮ್.
ಆಯಿತು, ನಂಗೆ ನಂಬರ್ ಹೇಳ್ತೀರಾ?
ಹಾ, 160. ನಾನು 100 ದಾಟಿದ್ದೀನಿ.
160. ಯಾ, ಒಳ್ಳೆ ವಿಷಯ. 160 ಆಯಿತು. ನೋಡಿ, ಅವ್ರ ಭವಿಷ್ಯ ನಾವು ನೋಡ್ತಾ ಇದ್ದೀವಿ ಇಲ್ಲಿ.
ಹೌದು.
ಓಕೆ, ರಾಜಕಾರಣಿಗೆ ಹೋಗ್ತಾರ ಪ್ರಶ್ನೆಗೆ ಅಷ್ಟೇನು ನನಗೆ ತೋರಿಸ್ತಿಲ್ಲಪ್ಪ, ಆ ಪಾತೆ ನಂಗೆ ತೋರಿಸ್ತಿಲ್ಲ. ಈಗ ಇನ್ನೊಂದು ಏನು ತಿಳ್ಕೊಬೇಕಂದ್ರೆ, ಎಲ್ರಿಗೂ ಆಸೆ ಇರುತ್ತೆ ಬಿಸ್ನೆಸ್ ಮಾಡಬೇಕು, ಪೊಲಿಟಿಷಿಯನ್ ಆಗಬೇಕು.
ಹ್ಮ್
ಬಟ್ ಇಲ್ಲಿ ಯೋಗ ಬಂದಿಲ್ಲ ಅಂದಾಗ ನಾವೇನು ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್.
ಪ್ರಯತ್ನ ಪಡ್ಬೋದು, ಬಟ್ ಅದಾಗೋದಿಲ್ಲ. ನನಗೆ ಇಲ್ಲಿ ಕೇಳಿದ ಗಳಿಗೆ ನನಗೆ ಆ ಲೈನ್ ತೋರಿಸ್ತಿಲ್ಲ. ಇಲ್ಲ, ಇನ್ ಕೇಸ್ ಹೋದ್ರೂ ಕೂಡ ಕಾಂಪ್ಲಿಕೇಟೆಡ್ ಆಗುತ್ತೆ.
ಓಕೆ. ಹಾ. ಹ್ಮ್ ಹ್ಮ್ ಹ್ಮ್.
ಹೌದು.